ಸರ್ಕಾರಿ ನೌಕರರು ಇಲಾಖೆ ಕಚೇರಿಗಳಿಗೆ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳಬೇಕು. ಆದ್ರೆ ಆರೋಗ್ಯ ಇಲಾಖೆಯ ವೈದ್ಯರು ತಮ್ಮ ಮನಬಂದಂತೆ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ಬೇಕಾಬಿಟ್ಟಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಆರೋಗ್ಯ ಕೇಂದ್ರದ ಹಾಗೂ ಬೈರಾಗನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರು ಬೆಳಗ್ಗೆ ಹನ್ನೊಂದು ಗಂಟೆಯಾದರೂ ಕೇಂದ್ರಗಳಿಗೆ ತೆರಳಿ ಕರ್ತವ್ಯ ನಿರ್ವಹಿಸದೆ ಕಾಲ ಕಳೆಯುತ್ತಿರುವುದು ಕಂಡುಬಂದಿದೆ. ತಮ್ಮ ಕೈಕೆಳಗೆ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರಿಗೆ ಜವಾಬ್ದಾರಿ ವಹಿಸಿ ತಾವು ರಾಜಾರೋಷವಾಗಿ ಪಟ್ಟಣಗಳಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಈ ಬಗ್ಗೆ ಆಗಿಂದಾಗೆ ಮಾಹಿತಿ ಪಡೆದು ವೈದ್ಯರ ವಿರುದ್ಧ ಕ್ರಮ ನಡೆಸಬೇಕಾದ ತಾಲ್ಲೂಕು ವೈದ್ಯಾಧಿಕಾರಿ ತಮ್ಮ ಖಾಸಗಿ ಚಿಕಿತ್ಸಾ ಕೇಂದ್ರದಲ್ಲಿ ಬ್ಯುಸಿಯಾದಂತೆ ಕಾಣುತ್ತಿದೆ. ಇನ್ನು ಚಿಕಿತ್ಸೆಗೆ ಬರುವ ರೋಗಿಗಳು ಡಿ ನೌಕರರ ಕೈಯಲ್ಲಿ ತಮ್ಮ ಪ್ರಾಣವಿಡುವ ಪರಿಸ್ಥಿತಿಯೂ ನಿರ್ಮಾಣವಾಗುತ್ತಿದೆ. ಇನ್ನು ತಾಲೂಕು ಆರೋಗ್ಯ ಆಸ್ಪತ್ರೆಯಲ್ಲೂ ವೈದ್ಯರು ಬರುವ ಹಾಗೂ ಹೋಗುವ ಸಮಯ ತಿಳಿಯದಂತಾಗಿದೆ. ರೋಗಿಗಳ ಸಂಖ್ಯೆಯು ದಿನೇ ದಿನೇ ಕಡಿಮೆಯಾಗುತ್ತಿದ್ದು ವೈದ್ಯರ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗುವಂತೆ ಮಾಡಬೇಕು ಎನ್ನುತ್ತಿದ್ದಾರೆ.
ಸರ್, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕರ್ನಾಟಕದ ಒಂದು ಗಡಿ ಭಾಗದ ಜಿಲ್ಲೆಯ ತಾಲೂಕಾಗಿದೆ. ಇವತ್ತು ಇಲ್ಲಿ ಚಿತ್ತೂರು, ಪುಂಗನೂರು ಇವೆಲ್ಲ ಕೂಡ ತುಂಬ ಬಾರ್ಡ್ರಲ್ಲಿ ಇರ್ತಕ್ಕಂಥ ಆ ಭಾಗದ ಆ, ಶ್ರೀನಿವಾಸಪುರ ಕೊ- ಕೊನೆಯ ಏನು ಇವತ್ತು ಆರೋಗ್ಯ ಕೇಂದ್ರಗಳಿದಾವೋ, ವಿಶೇಷವಾಗಿ ಬೈರಿಗೇನಪಲ್ಲಿ, ಕೂರ್ಗೆಪಲ್ಲಿ, ಮುದಿಮಡುಗು ಮತ್ತು ಈ ಕಡೆ ನಗರದ ಪ- ಪಕ್ಕದಲ್ಲಿರ್ತಕ್ಕಂಥ ಕಸಬಾದ ದಳಸ್ನೂರು, ಈ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಡಾಕ್ಟ್ರುಗಳ ಹುದ್ದೆಗಳೇನಿದಾವೋ ಅವು at least twenty four hours ಬೇಡ, ಅದರಲ್ಲಿ ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ಕೂಡ ಡಾಕ್ಟ್ರುಗಳು ಸಿಗ್ತಾ ಇಲ್ಲ. ಇವತ್ತು ಭಾರಿ ಇವತ್ತು ಆ ಗ್ರಾಮೀಣ ಭಾಗದ ಆ, ಅನಾರೋಗ್ಯಕ್ಕೊಳಗಾಗಿರ್ತಕ್ಕಂಥ ಜನ, ವಯಸ್ಸಾಗಿರ್ತಕ್ಕಂಥವ್ರು ಅಥವಾ ಬಾಣಂತಿಯರು ಇರ್ಬೋದು, ಪ್ರೆಗ್ನೆನ್ಸಿ ಇರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಹಾಸ್ಪಿಟ್ಲ್ಗೆ ಅಲ್ಲಿ ಡಾಕ್ಟರ್ ಇಲ್ಲ ಅನ್ನೋ ಕಾರಣಕ್ಕಾಗಿ ಶ್ರೀನಿವಾಸಪುರಕ್ಕೆ ಇವತ್ತು ಬರುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಅಲ್ಲಿ ಏನಾಗ್ತದೆ ಅಂದರೆ, ಡಾಕ್ಟ್ರು ಒಂಬತ್ತು ಗಂಟೆಗೆ ಇರಬೇಕು ಅನ್ನೋಂಗಿದ್ರೆ ಎಂಟು ಗಂಟೆಗೆ ಅವ್ರ ಅಸಿಸ್ಟೆಂಟ್ಗಳಿಗೆ, ಅಲ್ಲಿರ್ತಕ್ಕಂಥ ಪಿ ಒನ್ಗಳಿಗೆ, ಇನ್ನೊಬ್ರಿಗೆ ನೀವು ಆಸ್ಪತ್ರೆ ತೆಗಿರಿ, ಯಾರಾದರೂ ಬಂದರೆ ಅವ್ರು ಮಾತ್ರ ಕೊಟ್ಟು ಕ- ಕ- ಕಳಿಸಿ ಅಂತಕ್ಕಂಥ ರೀತಿಯಲ್ಲಿ ಅಲ್ಲ, ಅಥವಾ ಯಾರೋ ಸಿಸ್ಟರ್ಸ್ ಇರ್ತಾರೆ, ಅವ್ರಿಗೆ ಆ ರೀತಿಯಲ್ಲಿ ಹೇಳಿ ಇವ್ರಿಗೆ ಇಷ್ಟ ಬಂದಂಗೆ ಯಾವುದೋ ಒಂದು ಟೈಮ್ ಬರೋದು ಮತ್ತು ಯಾವುದೋ ಮಧ್ಯಾಹ್ನ ಮೂರು ಗಂಟೆ ಆಗೋಕೆ ಮೊದಲೇ ಖಾಲಿ ಮಾಡಿರ್ತಾರೆ. ಸೊ ಈ ಪರಿಸ್ಥಿತಿಯಲ್ಲಿ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಬೈರ್ಗಾನ್ಪಲ್ಲಿ, ಕೂರ್ಗೆಪಲ್ಲಿ, ಮುದಿಮಡುಗು, ದಳಸ್ನೂರು ಈ ಥರದ ಆರೋಗ್ಯ ಕೇಂದ್ರಗಳು, ಆ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತು ಸರಿಯಾದಂಥ ಇವತ್ತು ಚಿಕಿತ್ಸೆ ಇವರಿಗೆ ಯಾರು ಇವತ್ತು ರೋಗಿಗಳಿದ್ದಾರೆ ಅವ್ರಿಗೆ ಸಿಗ್ತಾ ಇಲ್ಲ. ಇದು ಬರೀ ಶ್ರೀನಿವಾಸಪುರ ತಾಲೂಕಿನ ಗ್ರಾಮೀಣ ಭಾಗದ ಸಮಸ್ಯೆ ಮಾತ್ರ ಅಲ್ಲ, ನಗರದಲ್ಲೂ ಕೂಡ ಏನು ತಾಲೂಕು ಆಸ್ಪತ್ರೆ ಏನಿದೆಯೋ ಇಲ್ಲೂ ಕೂಡ ಇವತ್ತು ಅದೇ ಪರಿಸ್ಥಿತಿ ಇದೆ. ಹಿಂದೆ ಅನೇಕ ಡಾಕ್ಟ್ರುಗಳಿದ್ರಲ್ಲಿ ಇಲ್ಲಿ ಒಳ್ಳೆ ಚಿಕಿತ್ಸೆ ಸಿಗುತ್ತೆ ಅಂತೇಳಿ ಚಿಂತಾಮಣಿಯಿಂದ, ಮುಳಬಾಗಿಲಿಂದ, ಕೋಲಾರಿಂದ ನಮ್ಮ ಶ್ರೀನಿವಾಸಪುರಕ್ಕೆ ಬರ್ತಾ ಇದ್ರು. ಅವರೆಲ್ಲ ಇವತ್ತು ಟ್ರಾನ್ಸ್ಫರ್ ಆಗಿದ್ದಾರೆ. ರಂಗರಾಯ್ ಇರ್ಬೋದು, ನಿರಂಜನ್ ಇರ್ಬೋದು, ಈ ಥರದ ಡಾಕ್ಟ್ರುಗಳೆಲ್ಲ ಟ್ರಾನ್ಸ್ಫರ್ ಆಗಿದ್ದಾರೆ. ಆ ಸ್ಥಾನಗಳಿಗೆ ಇವತ್ತು ಬೇರೆಯವರು ಬಂದಿದ್ದಾರೆ. ಆದರೆ ಅವರು ಆಸ್ಪತ್ರೆಯಲ್ಲಿ ಅವರ ಕೊಠಡಿಗಳಲ್ಲೇ ಇರೋದಿಲ್ಲ. ಅದು ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ರೋಗಿಗಳಿಗಂತೂ ಅವ್ರು ಸಿಗ್ತಾ ಇಲ್ಲ. ಶ್ರೀನಿವಾಸಪುರದಲ್ಲಿ ಮೊದಲು ನಡೆದಂಥ ರೀತಿಯಲ್ಲಿ ಸರ್ಜನ್ ಇವತ್ತು ಚಿಕಿತ್ಸೆಗಳು, ಇವತ್ತು ಆಪರೇಷನ್ ಇವೆಲ್ಲ ಕೂಡ ಲಭ್ಯ ಆಗ್ತಾ ಇಲ್ಲ. ಮತ್ತು ಸಾಕಷ್ಟು ಕಡೆ ಇವತ್ತು ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಯ ಕೊರತೆ ಯಥೇಚ್ಛವಾಗಿದೆ. ಸರ್ಕಾರ ಇವತ್ತು ಅಲೋಕೇಶನ್ ಅಥವಾ ಮಂಜೂರಾಗಿರ್ತಕ್ಕಂಥ ಪೋಸ್ಟ್ಗಳೇನಿದಾವೋ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಪೋಸ್ಟ್ಗಳು ಇವತ್ತು ಖಾಲಿ ಬಿದ್ದಿದ್ದಾವೆ. ಅವನ್ನು ತುಂಬುವಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಬೇರೆ ಏನೇನೋ ಇವತ್ತು ಭಾಗ್ಯಗಳನ್ನು ಇವತ್ತು ಘೋಷಣೆ ಮಾಡಿದ್ದಾರೆ. ಅವೆಲ್ಲವನ್ನೂ ನಾವು ಒಪ್ಕೊಳ್ತೀವಿ, ಸ್ವಾಗತ ಮಾಡ್ತೀವಿ. ಆದರೆ ಅದೇ ಸಂದರ್ಭದಲ್ಲಿ ಭಾರಿ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಇವತ್ತು ಆಸ್ಪತ್ರೆಗಳೇನಿದಾವೋ ಆ ಇದನ್ನು ಕಡೆಗಣಿಸಿದರೆ ದಯವಿಟ್ಟು ಈಗಲಾದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಅವು ಎಚ್ಚೆತ್ತುಕೊಂಡು ಆ ಖಾಲಿ ಇರ್ತಕ್ಕಂಥ ಸ್ಥಾನಗಳಿಗೆ ಇವತ್ತು ತುಂಬಿಸುವಂಥ ಕೆಲಸ ಮತ್ತು ಈ ಅರಾಜಕತೆಯಿಂದ ಯಾರು ಕೆಲಸ ಮಾಡ್ತಾ ಇದ್ದಾರೋ, ಕೇವಲ ಎರಡು ಗಂಟೆ ಮೂರು ಗಂಟೆ ಬರುವಂಥದ್ದು ಅಥವಾ ಬರದೇ ಇದ್ರೂ ಕೂಡ ಅಟೆಂಡೆನ್ಸ್ ಹಾಕ್ಕೊಳ್ತಕ್ಕಂಥದ್ದು, ಈ ರೀತಿಯಾದಂಥ ಇವತ್ತು ವ್ಯವಸ್ಥೆ ಇದೆ. ತಾಲೂಕಿನ ಇವತ್ತು ಟಿ ಎಚ್ ಒ ಯಾರಿದ್ದಾರೋ ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಅವರು ಪಾಪ ಯಾರೋ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಇವತ್ತು ಹೆಲ್ತಿ ಆಗಿಲ್ಲ, ನಾವು ಗಮನಿಸ್ತೀವಿ. ಆದರೆ ಉಳಿದಂಥವ್ರನ್ನ ಕೆಲಸ ಮಾಡಿಸುವಂಥದ್ರಲ್ಲಿ ಅವರು ಕೂಡ ಇವತ್ತು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ತಾಲೂಕಿನಲ್ಲಿ ಆರೋಗ್ಯ ಎಲ್ಲರಿಗೂ ಸಿಗುವಂಥ ರೀತಿಯಲ್ಲಿ ಇವತ್ತು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಾ ಇದ್ವಿ. ಸಿ ಪಿ ಎಂ ಪಕ್ಷ ಮುಂದೆ ಈ ಸಮಸ್ಯೆಗಳು ಪರಿಹಾರ ಆಗಲಿಲ್ಲ ಅಂತಂದರೆ ನಾವು ಈ ಆರೋಗ್ಯ ಮತ್ತು ಇವತ್ತು ಹಾಸ್ಪಿಟ್ಲ್ಗಳ ವಿಚಾರದಲ್ಲೇ ಒಂದು ಹೋರಾಟವನ್ನು ಮಾಡಲಿಕ್ಕೆ ನಾವು ಮುಂದಾಗ್ತೀವಿ.